ಬಟ್ ಆ ಒಂದು ಸಂದರ್ಭನ ನಾವು ಅವ್ರ ಪ್ರೀತಿಯಿಂದ ತಿಳ್ಕೊಬೇಕು. ಅವ್ರನ್ನ ಹೇಗೆ ನಾವು ಆಯ್ತು ತಕ್ಷಣ ಹಾಡೋಕ್ಕಾಗಲ್ವಾ, ಇದಾದ್ಮೇಲೆ ಹಾಡ್ತೀನಿ, ಇನ್ನೊಂದು ಎರಡು ಸಾಂಗ್ ಅಷ್ಟೇ, ನಾನು ಖಂಡಿತ ಹಾಡ್ತೀನಿ ಅಂತ ಹೇಳಿ ನಾವು ಅವ್ರನ್ನ ಸಮಾಧಾನ ಮಾಡಿ ಹಾಡ್ತೀವಿ. ಸೊ ಅಷ್ಟೇ ಪ್ರೀತಿ ಅಷ್ಟೇ ಅದು. ಇದನ್ನ ಒಬ್ಬ ಬಹಳ ದೊಡ್ಡ ಗಾಯಕರಾಗಿ ಇಷ್ಟೆಲ್ಲ ವರ್ಷಗಳಿಂದ ಅನುಭವ ಅನುಭವ ಇರೋಂಥವ್ರು, ಸಾವಿರಾರು ಪ್ರೋಗ್ರಾಮ್ ಮಾಡಿರೋರ್ಗೆ ಗೊತ್ತಿರುತ್ತೆ. ಅಲ್ಲೆಲ್ಲೋ ಅವ್ರು ಎಡವುದ್ರು ಅಂತ ಅನ್ಸತ್ತೆ. ಯಾವುದೋ ಒಂದು ವಿಷಯಕ್ಕೆ ಆಯ್ತು ಬಿಡಿ, ನೀವು ಹೇಳ್ದಂಗೆ ಏನೋ ಒಂದು ಸ್ಟ್ರೆಸ್ ಇರತ್ತೆ, ಏನೋ ಇರತ್ತೆ, ಯಾವುದೋ ಒಂದು ಕೋಪ ಮಾತಿನ ಭರದಲ್ಲಿ ತಲೆಯಲ್ಲಿ ಏನೋ ಓಡ್ತಿರತ್ತೆ, ಏನೋ ಆಗಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು. ಅದನ್ನ ಒಂದು ಭಯೋತ್ಪಾದಕ ಕೃತ್ಯಕ್ಕೆ ಹೋಲಿಸಿದ್ರು ಅಂತ ಅನ್ಕೊಳ್ಳೋಣ. ನಂತರ ತಪ್ಪಾಗಿದೆ ಅಂತ ಖಂಡಿತ ಗೊತ್ತಾಗಬೇಕಾಗಿತ್ತು. ಇದು ನಾನು ಕನ್ನಡಿಗರ ಮನಸ್ಸು ನೋಯಿಸಿದ್ದೀನಿ, ಅವ್ರಿಗೆ ಒಂದು ಕ್ಷಮೆ ಕೇಳೋದ್ರಲ್ಲಿ ನಾನು ದೊಡ್ಡವನಾಗ್ತೀನಿ ಅಂತ ಒಂದೇ ಒಂದು ಕ್ಷಮೆ, ದಯವಿಟ್ಟು ನಿಮಗೆ ಮನಸ್ಸಿಗೆ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ ಈ ಇನ್ಸಿಡೆಂಟ್ಗೋಸ್ಕರ ಅಂತ ಅಂದ್ಬಿಟ್ಟಿದ್ದಿದ್ರೆ ಅದು ಬೇ ತುಂಬ ದೊಡ್ಡವರಾಗ್ತಾಯಿದ್ರು, ನಮ್ಮೆಲ್ಲರ ಮನಸ್ಸನ್ನು ಇನ್ನೂ ಗೆಲ್ತಾಯಿದ್ರು. ಅದಾಗಿಲ್ಲ ನೋಡಿ. ಅಂದರೆ ಅವರು ಮತ್ತೆ ಪ್ರತಿಪಾದಿಸ್ತಾ ಇದ್ದಾರೆ, ಅಲ್ಲಿ ನಾಲ್ಕೈದು ಜನ ಗೂಂಡಾಗಳಿದ್ರು ಅಂದರೆ ಯಾರು ನಮ್ಮ ಕನ್ನಡದವರೇ ಅಲ್ವಾ, ಅವ್ರು ಗೂಂಡಾತನ ಅಲ್ಲ ಅದು. ಜೋರಾಗಿ ಕೂಗಿದ ಕೂಡಲೇ ಕಿರ್ಚಿದ ಕೂಡಲೇ ಅದು ಗೂಂಡಾಗಳು ಅಂತ ಅವ್ರನ್ನ ನಾವು ಹೇಗೆ ಡಿಸೈಡ್ ಮಾಡೋಕ್ಕಾಗತ್ತೆ? ಯಾರು ಸಂಗೀತ ಅಭಿಮಾನಿಗಳೇ ಅವ್ರು, ನಮ್ಮ ಲಿಸ್ನರ್ಸೇ. ಹಾಗಾಗಿ ಆ ವಿಷಯ ಖಂಡಿತ ನಮ್ಮೆಲ್ಲರಿಗೂ ನೋವಾಗಿದೆ.
ಎಸ್ ಮೇಡಮ್, ಈಗ ಇಷ್ಟು ವರ್ಷ ಅವರಿಗೆ ಪ್ರೋತ್ಸಾಹಿಸಿದ್ದಾರೆ, ಸೊ ಸಪೋರ್ಟ್ ಮಾಡಿದ್ದಾರೆ ಕನ್ನಡಿಗರು. ಅವರ ಒಳಮನಸ್ಸಲ್ಲಿದ್ದಂತಹ ತಾತ್ಸಾರ ಎಲ್ಲ ಒಂದು ರೀತಿಯ ಹೊರಗಡೆ ಬಂತು ಅನ್ನೋ ರೀತಿಯ ವಿಡಿಯೋ ಅಂತ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಕ್ಷಮೆ ಕೇಳಿದ್ರೆ ಎಲ್ಲ ಒಂದಿಷ್ಟು ಸಹಕರಿಸ್ಬೋದಿತ್ತು. ಸೊ ಈಗ ಫಿಲಂ ಚೇಂಬರಲ್ಲಿ ಒಂದು ನಿರ್ಧಾರ ತಗೊಂಡುಕೊಂಡಿದ್ದಾರೆ, ಸೊ ಅಸಹಕಾರ ತೋರ್ಬೇಕು ಅನ್ನೋಂಥದ್ದು. ಸೊ ನೀವೇನು ಹೇಳ್ತೀರಿ ಅಂತ?
ಅಲ್ಲ, ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ಅವರು. ಏಕೆಂದರೆ ಈ ರೀತಿಯಾಗಿ ನಮ್ಮ ಕನ್ನಡ, ನಮ್ಮ ಭಾಷೆ, ನಮ್ಮ ತಾಯಿ, ನಮ್ಮ ನಾಡು, ಇದು ನನ್ನ ಮನೆ. ಸೊ ನಮ್ಮ ಮನೆಗಲ್ಲೇ ಯಾರೇ ಬೇರೆಯವ್ರು ಹೊರಗಡೆ ಬಂದು ನಮ್ಮ ಮನೇಲಿರೋರಿಗೆ ಯಾರೇ ಏನೇ ಹೇಳಿದ್ರು ತಗೊಂಡಿದ್ದಾರೆ. ಇನ್ನು ಅದು ಇನ್ನೊಂದಷ್ಟು ಸೀರಿಯಸ್ ಆಗಿ ಏನಾದರೂ ಬೇರೆ ರೀತಿಯಾದಂಥ ತಿರುವು ತಗೊಳ್ಳುತ್ತಾ ನೋಡಬೇಕು. ಸದ್ಯಕ್ಕೆ ಅವರಿಂದ ಯಾವುದೇ ರೀತಿಯಾದಂಥ ಹಾಡುಗಳನ್ನು ಹಾಡಿಸೋದಾಗ್ಲಿ, ಕಾರ್ಯಕ್ರಮಗಳನ್ನು ಮಾಡೋದಾಗ್ಲಿ ಮಾಡಬಾರ್ದು ಅನ್ನೋಂಥ ಒಂದು ಡಿಸಿಷನನ್ನು ಚೇಂಬರ್ ಅವ್ರು ತಗೊಂಡಿದ್ದಾರೆ. ನಾನು ಅವ್ರಿಗೆ ಶುಭಾಶಯ ಹೇಳ್ತೀನಿ ಈ ವಿಷಯಕ್ಕೆ.
ಮೇಡಮ್, ಈಗ.